6 ತಿಂಗಳಲ್ಲಿ 120 ಸಿನಿಮಾ, ಸ್ಯಾಂಡಲ್ವುಡ್ನಲ್ಲಿ ಗೆಲುವಿಗಿಂತ ಸೋಲೇ ಹೆಚ್ಚು. ನಮಸ್ಕಾರ ವೀಕ್ಷಕರೇ, welcome to my channel. ನೀವು ಮೊದಲ ಬಾರಿಗೆ ನಮ್ ಚಾನೆಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, 2025ರ ಮೊದಲ 6 ತಿಂಗಳಲ್ಲಿ 120ಕ್ಕೂ ಹೆಚ್ಚು ಕನ್ನಡ ಚಿತ್ರಗಳು ಬಿಡುಗಡೆಯಾಗಿವೆ. ಆದರೆ ನಿರೀಕ್ಷಿತ ಯಶಸ್ಸು ದೊರೆಯಲಿಲ್ಲ. ಜನವರಿಯಲ್ಲಿ ಛೂ ಮಂತರ್ ಮಾತ್ರ ಯಶಸ್ವಿಯಾಯಿತು. ಫೆಬ್ರವರಿ ಮತ್ತು ಮಾರ್ಚ್ನಲ್ಲಿ ಯಾವುದೇ ಗಮನಾರ್ಹ ಚಿತ್ರಗಳು ಬಿಡುಗಡೆಯಾಗಲಿಲ್ಲ. ಮುಂಬರುವ ಸಿನಿಮಾಗಳ ಮೇಲೆ ನಿರೀಕ್ಷೆಯಿದೆ. ಪ್ರತಿ ವರ್ಷ ಬಂದಾಗಲೂ ಚಿತ್ರರಂಗದವರು ಹೊಸ ಹೊಸ ಕನಸು ಕಾಣುತ್ತಾರೆ. ಈ ವರ್ಷ ಒಂದೊಳ್ಳೆಯ ಸಿನಿಮಾ ಕೊಡಬೇಕು ಎಂಬುದು ತಂತ್ರಜ್ಞರು ಹಾಗೂ ಕಲಾವಿದರ ಕನಸಾಗಿರುತ್ತದೆ. ಅದೇ ರೀತಿ ಪ್ರೇಕ್ಷಕ ಕೂಡ ಒಂದೊಳ್ಳೆಯ ಸಿನಿಮಾ ಬಂದರೆ ನೋಡಿ ಖುಷಿ ಪಡೋಣ ಎಂಬ ಆಸೆ ಇಟ್ಟುಕೊಂಡಿರುತ್ತಾನೆ. ಆದರೆ ಈ ವರ್ಷ ಕನ್ನಡ ಪ್ರೇಕ್ಷಕರಿಗೆ ನಿರಾಸೆ ಆಗಿದೆ. 2025ರ ಮೊದಲ 6 ತಿಂಗಳಲ್ಲಿ ಸುಮಾರು 120 ಚಿತ್ರಗಳು ರಿಲೀಸ್ ಆಗಿದ್ದು, ಈವರೆಗೆ ದೊಡ್ಡ ಗೆಲುವು ಸಿಕ್ಕಿಲ್ಲ. ವೀಕ್ಷಕರೇ, ಸಿನಿಮಾ ರಂಗದಲ್ಲಿ ಜನವರಿ ಬಂತು ಎಂದರೆ ಸುಗ್ಗಿಯ ವಾತಾವರಣ ನಿರ್ಮಾಣ ಆಗುತ್ತದೆ. ಏಕೆಂದರೆ ಸಂಕ್ರಾಂತಿ, ಗಣರಾಜ್ಯೋತ್ಸವದ ಕಾರಣಗಳಿಂದ ಹೆಚ್ಚೆಚ್ಚು ಚಿತ್ರಗಳು ರಿಲೀಸ್ ಆಗುತ್ತವೆ. ಆದರೆ ಈ ಬಾರಿ ದೊಡ್ಡ ಹಬ್ಬದ ವಾತಾವರಣವೇನೂ ಇರಲಿಲ್ಲ. ಛೂ ಮಂತರ್, ಸಂಜು ವೆಡ್ಸ್ ಗೀತಾ 2, ಫಾರೆಸ್ಟ್, ಗಣ, ರುದ್ರ ಗರುಡ ಪುರಾಣ ರೀತಿಯ ಚಿತ್ರಗಳು ರಿಲೀಸ್ ಆದವು. ಈ ಪೈಕಿ ಹೆಚ್ಚು ಸದ್ದು ಮಾಡಿದ್ದು ಶರಣ್ ನಟನೆಯ ಛೂ ಮಂತರ್ ಸಿನಿಮಾ ಮಾತ್ರ. ಈ ಸಿನಿಮಾ ವಿಶ್ವಾದ್ಯಂತ 5 ಕೋಟಿ ರೂಪಾಯಿ ಬಿಸ್ನೆಸ್ ಮಾಡಿದೆ ಎನ್ನಲಾಗಿದೆ. ಅಚ್ಚರಿ ಎಂದರೆ ಈವರೆಗೆ ಅತಿ ಹೆಚ್ಚು ಗಳಿಕೆ ಮಾಡಿದ ಕನ್ನಡ ಸಿನಿಮಾ ಇದಾಗಿದೆ. ಇನ್ನು ಫೆಬ್ರವರಿ ಲವರ್ಸ್ ತಿಂಗಳು. ಹೀಗಾಗಿ ಲವ್ ಸ್ಟೋರಿ ಕಥೆಯ ಚಿತ್ರಗಳು ಹೆಚ್ಚೆಚ್ಚು ರಿಲೀಸ್ ಆಗುತ್ತವೆ. ಆದರೆ ಈ ಬಾರಿ ಯಾವ ಚಿತ್ರವನ್ನು ಪ್ರೇಕ್ಷಕ ಕೈ ಹಿಡಿದಿಲ್ಲ. ಅಧಿಪತ್ರ, ಭುವನಂ ಗಗನಂ, ಸಿದ್ಲಿಂಗು 2 ಚಿತ್ರಗಳು ತೆರೆಗೆ ಬಂದವು. ಆದರೆ ಯಾವುದೂ ಸದ್ದು ಮಾಡಲೇ ಇಲ್ಲ. ವೀಕ್ಷಕರೇ, ಮಾರ್ಚ್ ತಿಂಗಳಲ್ಲಿ ಐಪಿಎಲ್ ಕ್ರೇಜ್ ಜೋರಾಗಿತ್ತು. ಹೀಗಾಗಿ ಈ ವೇಳೆ ಹೆಚ್ಚು ಸಿನಿಮಾಗಳನ್ನು ರಿಲೀಸ್ ಮಾಡಲು ಯಾರೂ ಆಸಕ್ತಿ ತೋರಿಸಿಲ್ಲ. ಹೀಗಾಗಿ ಈ ಅವಧಿಯಲ್ಲಿ ಚಿತ್ರರಂಗ ಡಲ್ ಆಗಿಯೇ ಇತ್ತು. ಮನದ ಕಡಲು, ವಿದ್ಯಾಪತಿ, ಅಜ್ಞಾತವಾಸಿ, ವೀರಚಂದ್ರಹಾಸ, ಎಡಗೈಯೇ ಅಪಘಾತಕ್ಕೆ ಕಾರಣ ಸಿನಿಮಾಗಳು ತೆರೆಗೆ ಬಂದವು. ಆದರೆ ಈ ಪೈಕಿ ಅಜ್ಞಾತವಾಸಿ, ಎಡಗೈಯೇ ಅಪಘಾತಕ್ಕೆ ಕಾರಣ ಸಿನಿಮಾಗಳು ಮೆಚ್ಚುಗೆ ಪಡೆದವು. ವೀಕ್ಷಕರೇ, ಆದರೆ ನಿರಾಸೆ ಬೇಡ. ಕಳೆದ 6 ತಿಂಗಳಿಂದ ವಿವಿಧ ಕಾರಣಕ್ಕೆ ಸಿನಿಮಾಗಳು ರಿಲೀಸ್ ಆಗದೇ ಇರಬಹುದು. ಆದರೆ ಮುಂಬರುವ ತಿಂಗಳಲ್ಲಿ ಹಲವು ದೊಡ್ಡ ಸಿನಿಮಾಗಳು ರಿಲೀಸ್ಗೆ ರೆಡಿ ಇವೆ. ಯುವರಾಜ್ ಕುಮಾರ್ ಅಭಿನಯದ ಎಕ್ಕಾ ಸಿನಿಮಾ, ಶಿವಣ್ಣ, ಉಪೇಂದ್ರ ನಟನೆಯ 45, ಧ್ರುವ ಅಭಿನಯದ ಕೆಡಿ ಚಿತ್ರಗಳ ಬಗ್ಗೆ ನಿರೀಕ್ಷೆಯಿದೆ.
ದರ್ಶನ್ ನಟನೆಯ ಡೆವಿಲ್ ಕೂಡ ಈ ವರ್ಷವೇ ಬರಲಿ ಎಂಬುದು ಫ್ಯಾನ್ಸ್ ಕೋರಿಕೆ. ವೀಕ್ಷಕರೇ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚು ಜನರಿಗೆ ವಿಡಿಯೋ ಶೇರ್ ಮಾಡಿ ಹಾಗೂ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ಹಂಚಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.